ಅತಿವೃಷ್ಟಿಯಿಂದಾಗಿ ಬೆಳೆ ಹಾನಿ ಜಮೀನುಗಳಿಗೆ DK Sidram ಅವರು ಭೇಟಿ ನೀಡಿ ರೈತರಿಗೆ ಪರಿಹಾರ ಜೊತೆಗೆ ಸೇತುವೆಗಳ ಎತ್ತರ ಹೆಚ್ಚಿಸದೇ ಇದ್ದಲ್ಲಿ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ತಾಲೂಕಿನ ಆನಂದವಾಡಿ ನಿಡೆಬನ ಸಂಪರ್ಕ ಕಲ್ಪಿಸುವಂತಹ ಸೇತುವೆ, ಇಂಚೂರ ಮತ್ತು ದಾಡ್ಗಿ ಬಳಿಯ ಸೇತುವೆಗಳ ಎತ್ತರ ಹೆಚ್ಚಿಸಬೇಕು. ಜೊತೆಗೆ ಶೀಘ್ರದಲ್ಲೇ ಬೆಳೆ ಹಾನಿಯಿಂದ ಸಂಕಷ್ಟದಲ್ಲಿರುವಂತಹ ರೈತರಿಗೆ ಸರ್ಕಾರ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಪಾದಯಾತ್ರೆ ಮಾಡಿ ಹೋರಾಟ ಮಾಡಲಾಗುವುದೆಂದು ಮುಖಂಡ DK Sidram ನುಡಿದರು. ಇನ್ನು ಅತಿವೃಷ್ಟಿಯಿಂದ ಹಾನಿಯಾದಂತಹ ಆನಂದವಾಡಿ, ಇಂಚೂರ, ಸಾಯಿಗಾಂವ್, ಕೊಂಗಳಿಯ ಜಮೀನುಗಳಿಗೆ ಭೇಟಿ ನೀಡಿ ರೈತರಿಗೆ ಧೈರ್ಯ ತುಂಬಿ ಅವರು ಮಾತನಾಡಿದರು. ಭಾರಿ ಮಳೆಯಿಂದಾಗಿ ಜಲಾಶಯದಿಂದ ನದಿಗೆ ನೀರು ಬಿಟ್ಟಿರುವುದರ ಪರಿಣಾಮ ನೂರಾರು ಎಕರೆ ಜಮೀನಿನಲ್ಲಿ ಬೆಳೆ ಹಾನಿಯಾಗಿದೆ. ಇನ್ನು ರೈತರು ಕೂಡ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಕೂಡಲೇ ಒಂದು ಎಕರೆಗೆ 25,000ರಿಂದ 30,000 ಪರಿಹಾರ ಕೊಡಬೇಕೆಂದು ಆಗ್ರಹಿಸುತ್ತೇನೆ ಎಂದು ಅವರು ಹೇಳಿದರು. ಮಳೆ ಹಾಗೂ ಜಲಾಶಯದಿಂದ ನದಿಗೆ ನೀರು ಬಿಟ್ಟರೆ ಸಾಕು, ಆನಂದವಾಡಿ ನಿಡೆಬನ ಸಂಪರ್ಕ ಕಲ್ಪಿಸುವಂತ ಸೇತುವೆ, ಇಂಚೂರು ಮತ್ತು ದಾಡಗಿ ಬಳಿಯ ಸೇತುವೆಗಳು ಮುಳುಗುತ್ತವೆ. ಇನ್ನು ಇದರಿಂದ ಬೆಳೆಗಳು ಕೂಡ ನಾಶವಾಗ್ತಿದ್ದು ಗ್ರಾಮಗಳ ಸಂಪರ್ಕ ಕಡಿತಗೊಂಡು ಗ್ರಾಮಸ್ಥರು ಪರದಾಡುವಂತ ಪರಿಸ್ಥಿತಿಯಲ್ಲಿ ಎದುರಾಗಿದೆ. ಹಾಗಾಗಿ ಒಂದು ವರ್ಷದ ಅವಧಿಯಲ್ಲಿ ಈ ಮೂರು ಸೇತುವೆಗಳ ಎತ್ತರ ಹೆಚ್ಚಿಸಬೇಕು. ಇಲ್ಲದಿದ್ದರೆ ಅನಿವಾರ್ಯವಾಗಿ ಮುಂಬರುವಂತಹ ವರ್ಷದಲ್ಲಿ ಎಲ್ಲಾ ಗ್ರಾಮಗಳ ಮೂಲಕ ಪಾದಯಾತ್ರೆ ಮಾಡಿ ತಹಶೀಲ್ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಅವರು ತಿಳಿಸಿದರು. ಇನ್ನು ರೈತರಿಗೆ ಸರಿಯಾಗಿ ಇನ್ಸೂರೆನ್ಸ್ ಹಣ ಸಿಗ್ತಿಲ್ಲ. ಬೆಳೆ ವಿಮೆಯಲ್ಲೂ ಕೂಡ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದೆ. ಅದು ಕೂಡಲೇ ಬಂದ್ ಆಗಬೇಕು. ರೈತರಿಗೆ ಕಷ್ಟ ಆಗದಂತೆ ವಿಮೆ ಹಣ ಸಿಗುವಂತಾಗಬೇಕೆಂದು ಅವರು ಹೇಳಿದರು.
ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿ ಆಗಿದ್ದ ಪರಿಣಾಮವಾಗಿ ವಿಶೇಷವಾಗಿ Bhalki ತಾಲೂಕಿನಲ್ಲಿ ಸಾಕಷ್ಟು ಹಾನಿಯಾಗಿದೆ. ಈಗ ಜಿಲ್ಲೆಯ ಔರಾದ್, ಕಮಲ್ ನಗರ್, Bhalki ಮತ್ತು ಹುಲಸೂರು ತಾಲೂಕಿನಲ್ಲಿ ಸುಮಾರು 20,000ಕ್ಕಿಂತ ಹೆಚ್ಚಿನ ಎಕರೆಯಲ್ಲಿರ್ತಕ್ಕಂಥ ಭೂಮಿಯಲ್ಲಿರ್ತಕ್ಕಂಥ ಬೆಳೆ ಹಾನಿಯಾಗಿದೆ. ಇದಕ್ಕೆ ವಿಶೇಷ ಅಂದ್ರೆ ಕಾರಂಜದಿಂದ ಬಂದಂಥ ನೀರು ಓವರ್ಫ್ಲೋ ಆಗಿ ದಾಡಗಿ ಬ್ರಿಡ್ಜು, ಇಂಚೂರು ಬ್ರಿಡ್ಜು, ಈ ನಿಡೇಬಾನ್ ಬ್ರಿಡ್ಜು ಇವೆಲ್ಲದರ ಅಕ್ಕಪಕ್ಕ ಇರ್ತಕ್ಕಂಥ ಜಮೀನಲ್ಲಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಆ ಕಾರಣಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇದು 50 ವರ್ಷದ ಹಿಂದ್ಗಡೆನೆ ಆಗಬೇಕಾದಂಥ ಪ್ಲಾನ್ ಬೇಕಾಗಿತ್ತು, ಆದರೂ ಪರವಾಗಿಲ್ಲ, ಮುಂದಿನ ಮಳೆಗಾಲ ಬರೋವರೆಗೆ ಈ ಮೂರು ಬ್ರಿಡ್ಜ್ಗಳ ಎತ್ತರ ಹೆಚ್ಚಳ ಮಾಡಬೇಕು. ದಾಡಗಿ, ಇಂಚೂರು ಮತ್ತು ನಿಡೇಬಾನ್ ಈ ಬ್ರಿಡ್ಜ್ಗಳ ಎತ್ತರವನ್ನು ಹೆಚ್ಚು ಮಾಡಬೇಕು. ಮತ್ತು ಏನೀಗ ರೈತರ ಬೆಳೆ ಹಾನಿಯಾಗಿದೆ, ಕೂಡಲೇ ಎಕರೆಗೆ 25,000ರಿಂದ 30,000 ರೂಪಾಯಿ ಕೂಡಲೇ ಪರಿಹಾರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕೊಡಿಸ್ಬೇಕು. ಯಾಕಂತಂದ್ರೆ ನೀವು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ಕೊಂಡು ಕೂತು ಟೈಮ್ ವೇಸ್ಟ್ ಮಾಡಿದ್ರೆ ಅಲ್ಲಿವರೆಗೆ ರೈತರು ಸಾಕಷ್ಟು ಸಮಸ್ಯೆ ಒಳಗಾಗ್ತಾರ. ಅದಕ್ಕೆ ರಾಜ್ಯ ಸರ್ಕಾರದಿಂದ ಕೂಡಲೇ ಪರಿಹಾರ ಕೊಡಿಸ್ಬೇಕು. ಅಷ್ಟೇ ಅಲ್ಲ, ಇನ್ಸೂರೆನ್ಸು ರೈತರಿಗೆ ನೀವು ಬೇಗ ಕೊಡ್ಸಂತ ಪ್ರಯತ್ನ ಮಾಡಬೇಕು. ನೀವೇ MP ಇದ್ರಿ, ನೀವೇ MLA ಮಂತ್ರಿಗಳಿದ್ರಿ, ಇವತ್ತು ಕೇಂದ್ರ ರಾಜ್ಯ ಎಲ್ಲ ಕಡೆ ನೀವೇ ಇದ್ದಾಗ ಈಗ ನೀವು ಯಾವುದೇ ಸಬೂಬು ಹೇಳಕ್ಕ ನಿಮಗ ಜನ ನಿರೀಕ್ಷೆ ಮಾಡಲ್ಲ, ನಿಮ್ಮಿಂದ ಜನ ಸಹಾಯ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕೂಡಲೇ ಅದನ್ನೆಲ್ಲ ಕೊಡಬೇಕು ಅಂತೇಳಿ ವಿನಂತಿ ಮಾಡಿ ನಾವು ಬರುವ ಸೆಪ್ಟೆಂಬರ್ 10ನೇ ತಾರೀಕಿಗೆ ತಹಸೀಲ್ ಕಚೇರಿಗೆ ಹೋಗಿ ಏನದ ಅಂತಂತಂದ್ರ ನಾವು ಮನವಿ ಪತ್ರವನ್ನ ಸಲ್ಲಿಸ್ತೇವೆ. ಈ ನಮ್ಮ ಮನವಿಗೆ ಜಿಲ್ಲೆಯ ವಿಶೇಷವಾಗಿ Bhalki ತಾಲೂಕಿನ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಮನವಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವ ಸಲುವಾಗಿ ತಾವೆಲ್ಲರೂ ಆಗಮಿಸಬೇಕಂತೇಳಿ ವಿನಂತಿ ಮಾಡ್ತೇನೆ. ಮುಖ್ಯ ಉದ್ದೇಶದ ರೈತರಿಗೆ ಪರಿಹಾರ ಕೊಡಿಸ್ಬೇಕು, ಇನ್ಸೂರೆನ್ಸ್ದಾಗಿನ ದಲಾಲಿ ಬಂದ್ ಮಾಡಿಸ್ಬೇಕು, ಈ 3 ಬ್ರಿಡ್ಜ್ಗಳು ಎತ್ತರ ಹೆಚ್ಚು ಮಾಡ್ಬೇಕಂತೇಳಿ. ಅದ್ರ ಪ್ರಕಾರ ನಾನು ಹೋರಾಟ ಮಾಡೇ ಮಾಡ್ತೀನಿ. ಈಗ ಆ 3 ಬ್ರಿಡ್ಜಿಂದ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿದವ್ರಿಗೆ ಒಂದು ವರ್ಷ ಟೈಮ್ ಕೊಡ್ಲತ್ತೀನಿ, ಮತ್ತೆ ಇವತ್ತೇ ಮಾಡ್ಲತ್ತಿಲ್ಲ. ಯಾಕಂದ್ರೆ ಒಂದು ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕು ಸರ್ಕಾರದಿಂದ, ಒಂದು ಎಸ್ಟಿಮೇಟ್ ಮಾಡ್ಬೇಕಂದ್ರೆ ಪ್ರಾಮಾಣಿಕವಾಗಿ ಮಾತಾಡ್ಬೇಕು. ಸುಮ್ಮನೆ ಏನೋ ಜನರು ಬಂದ್ರೆ ಅವ್ರಿಗೆ ಖುಷಿ ಮಾಡಕ್ ಮಾತಾಡೋದು ಬೇಕಾಗಿಲ್ಲ. ಅದ್ರ ನಾ ವಿಶ್ವಾಸ ಇಕ್ಕಲ್ಲ. ನಾನು 2005ರಿಂದ ಸಾಯಿಗಾಂವ್, ಕೊಂಗಳಿ, ಹಲ್ಸಿತುಗಾಂವ್ ಬ್ರಿಡ್ಜ್ ಬಗ್ಗೆ ಮಾತಾಡಿದ ಕಾರಣಕ್ಕಾಗಿ 2012ಕ್ಕೆ ಜಗದೀಶ್ ಶೆಟ್ಟರ್ ಅವ್ರು ಇದ್ದಾಗ 32 ಕೋಟಿ ರೂಪಾಯಿ ಮಂಜೂರು ಮಾಡಿದ್ರು. ನಾನು ಪಾದಯಾತ್ರೆ ಮಾಡ್ದೆ ಸಾಯಿಗಾಂವ್ ಹಿಡ್ಕೊಂಡು Bhalki ತನ. ಕೆಲವ್ರು ನಕ್ಕರು, ಮಜಾಕ್ ಮಾಡಿದ್ರು, ಏನ್ ಮಾಡತ್ತಾರ ಇವ್ರು ಅಂತ. ಆದ್ರೂ 32 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡು ಈ ಕಡೆಯಿಂದ ಆ 3 ಬ್ರಿಡ್ಜ್ಗಳು ಎತ್ತರ ಹೆಚ್ಚಾಯ್ತು, ಅದು ಸರಿ ಆಯ್ತು. ಅದ್ರಾಗ ಕೊಂಗ್ಳಿದ ಟೆಕ್ನಿಕಲಿ ತಪ್ಪು ಮಾಡಿರ ಅಂತ ನಾ ಅವತ್ತೇ ಎತ್ತು ತೋರ್ಸಿನಿ 2014ರಲ್ಲಿ. ಅವ್ರು ಏನ್ ಮಾಡ್ಯಾರ, ಒಮ್ಮೆಗೆ ಆ ಡೌನಲ್ದಾಗೆ ಏನದಂತಂದ್ರೆ ಅದಕ್ಕೆ ಬಿಟ್ಟು ಬಿಟ್ಟಾರ. ಹಂಗ್ ಮಾಡ್ಬಾರ್ದಲ್ಲ, ಅಲ್ಲಿ ಹರ್ಕೊಂಡು ಹೋಯ್ತು ನೋಡ್ರಿ ಅಂತ ಹೇಳಿ ನಾನು. ಈಗ ಅದೇ ಆಗಿ ಈಗ 4 ದಿನ ರೋಡ್ ಬಂದಿತ್ತು ಅವ್ರು, ಟೆಕ್ನಿಕಲ್ ಫಾಲ್ಟ್ ಅದ ಅಲ್ಲಿ, ಅದನ್ನು ಸರಿಪಡಿಸ್ಬೇಕು. ನಾವು ಯಾವತ್ತಾವತ್ತು ಹೋರಾಟ ಮಾಡಿದೇವು ಅದ್ರಾಗ ಯಶಸ್ಸು ಸಿಕ್ಕದು. ಈಗ ನಮ್ಮ ಹೋರಾಟದ ಈ 3 ಬ್ರಿಡ್ಜ್ಗಳ ಎತ್ತರ ಹೆಚ್ಚು ಮಾಡೋದು, ರೈತರಿಗೆ ನ್ಯಾಯ ಕೊಡಿಸೋದು, ಅದ್ರ ಸಲುವಾಗಿ ಏನ್ ಮಾಡ್ಬೇಕು ಅದು ಮಾಡ್ತೇವೆ. ಒಂದಿಗೆ ಶುರು ದಿನನೇ ನಾ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಅದೇನೋ ಸುಳ್ಳು ಹೇಳಿದಂಗೆ, ಅದನ್ನ ಮಾಡಲ್ಲ. ನಾವು ವ್ಯವಸ್ಥಿತವಾಗಿ ರೈತ ಪರ ಹೋರಾಟವನ್ನ ನಾವು ಮಾಡ್ತೇವೆ, ಅಷ್ಟು ಗ್ಯಾರಂಟಿ ಕೊಟ್ಟಿರ್ತೀನಿ. ರೈತ ಸಂಘಟನೆಗಳು ಮುಂದಾದ್ರೆ ಅವ್ರಿಗೆ ಕೈ ಜೋಡಿಸ್ತೇವೆ. ನಮ್ಮ ಸಿದ್ದರಾಮಪ್ಪ ಅಣದಿರಿ ಅವರು ಅವರೆಲ್ಲರ ನೇತೃತ್ವದಲ್ಲಿ ಹೋರಾಟಗಳು ನಡೆದಾಗ ನಮ್ಮ ಸಮಿತಿದವ್ರು ಅವ್ರ ಜೊತೆ ಸೇರ್ಕೋತಾರೆ. ನಾವೇನಾರು ಮಾಡ ಬಂತು ಅಂದ್ರೆ ನಾವೇ ಮುಂದಾಗಿ ಮಾಡ್ತೇವೆ, ಅವ್ರ ಸಹಾಯನೂ ನಾವು ತಗೋತೇವೆ. ಒಟ್ಟು.